ಶ್ರೀಮಠದ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಇದೀಗ R Ashok ಅವರಿಂದ.
ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರನ್ನು ನೆನಪು ಮಾಡಿಕೊಂಡು, ಯಾಕೆಂದರೆ ಈ ವೇದಿಕೆಗೆ ಬಂದಾಗೆಲ್ಲ ನನಗೆ ಜ್ಞಾಪಕ ಬರ್ತದೆ, ಅವ್ರ ಜೊತೆ ಈ ವೇದಿಕೆಯಲ್ಲಿ ಭಾಳಷ್ಟು ಬಾರಿ ನಾನು ಕುಳಿತಿದ್ದೀನಿ. ಅದಕ್ಕೆ ಅವರನ್ನು ಸ್ಮರಣೆ ಮಾಡಿ ಪರಮ ಪೂಜ್ಯರಾದಂಥ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಪಾದಕಮಲಗಳಲ್ಲಿ ನನ್ನ ನಮಸ್ಕಾರ. ಅದೇ ರೀತಿ ಪರಮ ಪೂಜ್ಯರಾದಂಥ ಸ್ವಾಮಿ ಅವಧೇಶಾನಂದ ಗಿರಿ ಮಹಾರಾಜ್ ಸ್ವಾಮಿಗಳ ಪಾದಕಮಲಗಳಲ್ಲಿ ನನ್ನ ನಮಸ್ಕಾರ. ಸ್ವಾಮಿ ಪರಮಾನಂದ ಸರಸ್ವತಿಜಿ ಸ್ವಾಮಿಗಳ ಪಾದಕಮಲಗಳಲ್ಲಿ, ಮುಕ್ತಿನಾನಂದಜಿ ಮಹಾರಾಜ್ ಅವರ ಪಾದಕಮಲಗಳಲ್ಲಿ ನನ್ನ ನಮಸ್ಕಾರಗಳನ್ನು ತಿಳಿಸಿ, ವೇದಿಕೆ ಮೇಲೆ ನನ್ನ ಆತ್ಮೀಯ ಸ್ನೇಹಿತರಾದಂಥ ಡಾಕ್ಟರ್ ಸುಧಾಕರ್ ಅವರು, ಮತ್ತೊಬ್ಬ ಆತ್ಮೀಯ ಸ್ನೇಹಿತ ಶರತ್ ಬಚ್ಚೇಗೌಡರು ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ಪ್ರಸನ್ನಾಥ ಸ್ವಾಮೀಜಿಯವರು, ವೇದಿಕೆ ಮೇಲಿರುವಂಥ ಪುರುಷೋತ್ತಮಾನಂದ ಸ್ವಾಮೀಜಿಯವರು, ಶೇಖರ್ ಸ್ವಾಮೀಜಿಯವರು, ಅವರೆಲ್ಲರಿಗೂ ನನ್ನ ನಮಸ್ಕಾರ. ಪ್ರಮುಖವಾಗಿ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಯಾಕೆಂದರೆ ಸಭಾ ಕಾರ್ಯಕ್ರಮ ಅಂದರೆ ಸಭೆಯಲ್ಲಿರೋ ಜನನೇ ಸಭಾ ಕಾರ್ಯಕ್ರಮಕ್ಕೆ ಒಂದು ರೀತಿ ಕಳೆ ಕಟ್ಟುವಂಥದ್ದು. ಅದರಿಂದ ಇಲ್ಲಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಭಾಳಷ್ಟು ಜನ ಗುರು ಹಿರಿಯರು ಬಂದಿದ್ದಾರೆ, ಅವರೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರಮುಖವಾಗಿ ಈ ಕಾರ್ಯಕ್ರಮ ವಿಜ್ಞಾನ ಮೇಳ, ವಿಜ್ಞಾನ ಮೇಳಕ್ಕೂ ಮಠಕ್ಕೂ ಏನು ಸಂಬಂಧ? ಮಠ ಅಂದರೆ ನಾವೆಲ್ಲ ಏನು ತಿಳ್ಕೊಂಡಿದ್ದೀರಿ? ಮಠ ಅಂದರೆ ಧರ್ಮ ಬೋಧನೆ ಮಾಡುವಂಥದ್ದು, ಧರ್ಮದ ಮಾರ್ಗದಲ್ಲಿ ನಡೆಯಪ್ಪ ಅಂತ ಹೇಳೋದು ಮಠದ ಕೆಲಸ. ಹಾಗೆ ಎಲ್ಲರೂ ತಿಳ್ಕೊಂಡು ನಾವು ಬಂದಿರೋವಂಥದ್ದು. ಇಲ್ಲಿ ವಿಜ್ಞಾನಕ್ಕೆ ನಾವು ಹೋಗ್ತಾ ಇದ್ದೀರಿ. ಈಗ ಇಷ್ಟೊತ್ತು ನನಗೆ ಎಲ್ಲ ಪ್ರದಕ್ಷಿಣೆ ಮಾಡಿ ಬಂದಾಗ ರ್ಯಾಕೆಟಿಂದ ಹಿಡಿದು ವಿಮಾನದವರೆಗೂ ಎಲ್ಲನೂ ಕೂಡ ನೋಡ್ಕೊಂಬಂದಿದ್ದೀರಿ ನಾವು. ಈ ಸ್ವಾಮೀಜಿಯವರು ಬಂದ ಮೇಲೆ ಏನೋ ಇವರು ಸ್ವಾಮೀಜಿಯವರು ಇಂಜಿನಿಯರಿಂಗ್ ಮಾಡಿದ್ದಾರೆ, IIT ಮಾಡಿದ್ದಾರೆ, ಅದಕ್ಕೋಸ್ಕರ ಮಾಡಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದ. ಹಿಂದೆ ನಮ್ಮ ದೊಡ್ಡ ಗುರುಗಳು ಇದ್ದಾಗೂ ಮಾಡ್ತಾಯಿದ್ರು. ಯಾಕೆ ಅನ್ನೋದು ಇವತ್ತು ಪ್ರಶ್ನೆ.
ಧರ್ಮ ಮತ್ತು ವಿಜ್ಞಾನ. ಈಗ ನಾವು ಹೋಗಿ ಬಂದ್ರಿ, ವಿಮಾನದ ಹೇಗೆ ವಿಮಾನ ಟೇಕ್ ಆಫ್ ಆಗುತ್ತೆ, ಅದರಲ್ಲಿರುವಂಥ ಯಂತ್ರಗಳು ಇದೆಲ್ಲ. ನಾವು ಟ್ರೈನಲ್ಲಿ ಹೋದರೆ, ಬಸ್ಸಲ್ಲಿ ಹೋದರೆ ಡೆಲ್ಲಿಗೆ 2 ದಿನ 3 ದಿನ ಬೇಕು. ಅದೇ ಫ್ಲೈಟಲ್ಲಿ ಹೋದರೆ 2 ಗಂಟೆಯಲ್ಲಿ ನಾವು ಫ್ಲೈಟಲ್ಲಿ ದೆಹಲಿಗೆ ಹೋಗ್ಬೋದು. ಇನ್ನು ಆಧುನಿಕ ಬರ್ತಾ ಇದೆ, 1 ಗಂಟೆಯಲ್ಲಿ ಹೋಗೋದು ಬರುತ್ತೆ, ಇನ್ನೊಂದು ಸ್ವಲ್ಪ ದಿನ ಹೋದರೆ ಅರ್ಧ ಗಂಟೆಯಲ್ಲಿ ಹೋಗೋದು ಬರುತ್ತೆ. ವಿಜ್ಞಾನ ಮುಂದುವರಿತಾ ಇದ್ದೀರಿ ನಾವು. ನಾವು ಧರ್ಮದಲ್ಲಿ ಹೋಗುವಂಥದ್ದು, ಧರ್ಮದಲ್ಲಿ ಹೋದಾಗ ನಾವು ಆ ವಿಜ್ಞಾನವನ್ನು ನಮ್ಮ ಜೊತೆ ತಗೊಂಡು ಹೋದಾಗ ನಾವು 2 ಗಂಟೆಯಲ್ಲಿ ಹೋಗಿ ನಮ್ಮ ಕೆಲಸ ಕಾರ್ಯ ಮಾಡ್ಬೋದು. ಸಮಯ ಉಳಿತಾಯ. ಯಾರ ಕೈಯಲ್ಲಿದ್ದಾಗ? ಧರ್ಮದ ಕೈಯಲ್ಲಿದ್ದಾಗ, ಧರ್ಮವಂತರ ಕೈಯಲ್ಲಿದ್ದಾಗ ನಾವು ಹೋಗ್ಬೋದು. ಅದೇ ಅಧರ್ಮಿಗೆ ಸಿಕ್ಕಿದಾಗ, ಸುಧಾಕರ್ ಅವರೇ, ಸೆಪ್ಟೆಂಬರ್ 11 ನಮಗೆಲ್ಲ ಜ್ಞಾಪಕ ಇದೆ. ಅಮೇರಿಕಾದ ಟ್ವಿನ್ ಟವರ್ಸ್ ಎರಡೂ ಹೊರಟೋಯ್ತು. ಅದು ವಿಮಾನದಲ್ಲೇ, ಇದು ವಿಮಾನನೇ, ಅದು ವಿಮಾನನೇ. ಅದು ಪಾಪಿಗಳ ಕೈ ಸಿಕ್ತು, ಅದಕ್ಕೆ ಅಧರ್ಮದ ಕೈ ಸಿಕ್ತು. ಅಲ್ಲಿ 2 ಟವರ್ ಬಿದ್ದೋದು, ಸಾವಿರಾರು ಜನ ಸತ್ತೋದ್ರು. ಇದು ಧರ್ಮದ ಕೈಲಿ ಸಿಕ್ತು, ಅದಕ್ಕೆ ಸಾವಿರಾರು ಜನ ನಾವು ಟ್ರಾವೆಲ್ ಮಾಡ್ತಾ ಇದ್ದೀರಿ. ಇಷ್ಟೇ. ಧರ್ಮ ಯಾಕೆ ಬೇಕು? ವಿಜ್ಞಾನ ಧರ್ಮ ಎರಡು ಒಟ್ಟಿಗೆ ಹೋದಾಗ ಏನು ಪರಿಪೂರ್ಣತೆಯನ್ನು ನಾವು ಪಡಿಬೋದು ಅನ್ನೋದಕ್ಕೆ ಇದಕ್ಕೆ ಸಾಕ್ಷಿ. ಇನ್ನೂ ಒಂದು ಸಣ್ಣದು ಜ್ಞಾನ. ಜ್ಞಾನ ಅಧರ್ಮದಲ್ಲೂ ಜ್ಞಾನ ಇರ್ತೈತೆ, ಧರ್ಮದಲ್ಲೂ ಜ್ಞಾನ ಇರ್ತೈತೆ. ನಮ್ಮ ಕಣ್ಣು ಮುಂದೆನೇ ಇದ್ದಾರೆ ಅಬ್ದುಲ್ ಕಲಾಂ ಅವರು. ಅಬ್ದುಲ್ ಕಲಾಂ ಅವರು ನೋಡಿದ್ದೀರಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗ ಈ ದೇಶಕ್ಕೆ ಒಂದು ಕೀರ್ತಿ ತಂದಂಥವರು. ಇಡೀ ಪ್ರಪಂಚವನ್ನೇ ಭಾರತದ ಕಡೆ ನೋಡ್ದಂಗೆ ನೋಡೋ ರೀತಿ ಮಾಡಿದಂಥವ್ರು ಅಬ್ದುಲ್ ಕಲಾಂ ಅವರು. ಜ್ಞಾನದಲ್ಲಿ ಸಮಾಜಕ್ಕೆ ಒಳಿತನ್ನು ಮಾಡುವಂಥದ್ದು ಮಾಡಿದ್ರು. ಅದೇ ನಮ್ಮಲ್ಲೇ ಇದ್ರಲ್ಲ ಒಬ್ಬರು ಪಕ್ಕದಲ್ಲಿ ತಮಿಳ್ನಾಡಲ್ಲಿ ವೀರಪ್ಪನಿದ್ದ, ಅವನು ಭಾಳ ಬುದ್ಧಿವಂತ. ನೀವೇನಾನ ತಪ್ಪು ಮಾಡಿ ನಮ್ಮ ಪೊಲೀಸರು ಅರ್ಧ ಗಂಟೆಯಲ್ಲಿ ಹಿಡ್ದಾಕ್ಬಿಡ್ತಾರೆ ನಿಮಗೆ. ಏನು ಮೊಬೈಲ್ ಎಲ್ಲಿದೆ ಟ್ರ್ಯಾಕಿಂಗ್ ಮಾಡ್ತಾರೆ, ಸಿಮ್ ಎಷ್ಟು ಚೇಂಜ್ ಮಾಡಿದ್ಯಾ? ಯಾಕಂದ್ರೆ ನಾನು ಹೋಮ್ ಡಿಪಾರ್ಟ್ಮೆಂಟಲ್ಲಿ ಬಂದವನು, ಹೋಮ್ ಮಿನಿಸ್ಟರ್ ಆಗಿದ್ದು, ಚೆಕ್ ಅಂತ ಹಿಡಿತಾರೆ. ವೀರಪ್ಪನ್ನ 20 ವರ್ಷ ಹಿಡಿಯೋಕ್ಕಾಗೇ ಇಲ್ಲ ನಿಮ್ಮ ಕೈಲಿ. ಎಷ್ಟು ಜನ ಪೊಲೀಸು, ಒಬ್ಬರಲ್ಲ, ಸುಮಾರು 10,000 ಜನ ಪೊಲೀಸರು, Kerala police, Karnataka police, Tamil Nadu police, ಆಗಲೇ ಇಲ್ಲ. ಅವನ ಹತ್ರ ಎಷ್ಟು ಜ್ಞಾನ ಇತ್ತು. ಜ್ಞಾನ ಯಾರತ್ರ ಇದೆ ಅನ್ನೋದು ಇಂಪಾರ್ಟೆಂಟು. ಅರ್ಥ ಆಯ್ತಲ್ಲ? ಜ್ಞಾನ ಯಾರತ್ರ ಇದೆ ಅನ್ನೋದು ಇಂಪಾರ್ಟೆಂಟು. ಅವಿವೇಕಿಗಳ ಹತ್ರ ಜ್ಞಾನ ಹೋದರೆ ಇಡೀ ಸಮಾಜಕ್ಕೆ ಕೆಟ್ಟದ್ದಾಗ್ತದೆ. ವಿವೇಕಿಗಳ ಹತ್ರ ಜ್ಞಾನ ಹೋದರೆ ಸಮಾಜಕ್ಕೆ ಒಳಿತಾಗ್ತೈತೆ. ಅದಕ್ಕೆ ಇವತ್ತು ನಮ್ಮ ಆದಿಚುಂಚನಗಿರಿ ಸ್ವಾಮೀಜಿಯವರು ಇದು ಧರ್ಮದಲ್ಲಿರಲಿ, ಧರ್ಮ ಮಾರ್ಗದಲ್ಲಿ ವಿಜ್ಞಾನ ನಡೀಲಿ ಅಂತೇಳಿ ಮಠದಲ್ಲಿ ಈ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕರೆಕ್ಟ್ ಅಲ್ಲ? ಅದಕ್ಕೆ ವಿಜ್ಞಾನ ಇವತ್ತು ಮುಂದುವರೆದಿದೆ, ಬೆಳೆದಿದೆ ಭಾಳಷ್ಟು. ಭಾರತ ಇದರಲ್ಲಿ ಶರತ್ ಭಾಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಭಾರತ ನನಗನ್ಸುತ್ತೆ ಒಂದಲ್ಲ ಒಂದಿನ ವಿಶ್ವಗುರು ಆಗೇ ಆಗುತ್ತೆ, ಒಂದಲ್ಲ ಒಂದಿನ ವಿಶ್ವಗುರು ಆಗೇ ಆಗುತ್ತೆ ನೋಡಿ ಬೇಕಾದ್ರೆ. ಭಾರತ ಆ ಶಕ್ತಿ ಇದೆ ಭಾರತದಲ್ಲಿ. ಅಮೇರಿಕಾದಲ್ಲಿರುವಂಥ ನ್ಯಾಸಾ ಇರ್ಬೋದು, ಅಲ್ಲೂ ಕೂಡ ಭಾರತದ ವಿಜ್ಞಾನಿಗಳಿದ್ದಾರೆ. ಎಲ್ಲಿಲ್ಲ ಅನ್ನೋದನ್ನು ನಾನು ನೋಡಬೇಕು ಇವತ್ತು. ಜ್ಞಾನ ಇರುವಂಥದ್ದು ಭಾರತ. ಈ ಜ್ಞಾನವನ್ನು ಮತ್ತಷ್ಟು ಬೆಳಿಬೇಕು ಅನ್ನೋದು ಪರಮ ಪೂಜ್ಯ ಸ್ವಾಮೀಜಿಯವರ ಆಶಯ ಇರಬೇಕು. ಈ ಮಠ ಯಾವತ್ತೂ ಕೂಡ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಮಠ. ಉಳುವ ರೈತನ ಬಾಳಿಂದ ಶುರುವಾದಂಥ ಮಠ ಇದು. ಇವತ್ತು ಉಳುವ ರೈತನ ಜೊತೆ ವಿಜ್ಞಾನಕ್ಕೂ ಕೂಡ ಸಂಬಂಧ ಕಲ್ಪಿಸಿ ಆ ದಿಕ್ಕಿನಲ್ಲೂ ಹೋಗ್ತಾ ಇರುವಂಥ ಒಂದು ಮಠ ಆದಿಚುಂಚನಗಿರಿ ಮಠ. ಇದಕ್ಕೆ ನಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಬೋದು. ಆ ಹಿರಿಮೆಯನ್ನು ಇವತ್ತು ನಾವು ಪಡೆದಿದ್ದೀರಿ. ಅದೇ ರೀತಿ ನಮಗೆ ಇವತ್ತು ಭಾಳ ಪ್ರಮುಖವಾಗಿ ಸ್ವಾಮಿ ಅವೈದ್ಯನಾಥ ಗಿರಿ ಮಹಾರಾಜರವರು ನಮ್ಮ ಮುಂದೆ ಇದ್ದಾರೆ. ಅವಶ್ಯ ಅವಧೇಶಾನಂದ ಸ್ವಾಮೀಜಿ ನಮಸ್ಕಾರ. ಅವ್ರಿಗೆ ಯಾಕೆ ನಮಸ್ಕಾರ ಹಾಕಿದ್ದೀನಿ ಅಂದರೆ, ಮಹಾಕುಂಭಮೇಳವನ್ನು ಆಯೋಜನೆ ಮಾಡಿದಂಥವ್ರು. ಮಹಾಕುಂಭಮೇಳ ಸುಮಾರು 40 ಕೋಟಿ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಹೋಗ್ತಾನೆ ಇದೆ. 40 ಕೋಟಿಗೂ ಹೆಚ್ಚು ಜನ ಹೋಗ್ತಾ ಇದ್ದಾರೆ. ನಾನು ಡಾಕ್ಟರ್ ಸುಧಾಕರ್ ಅವನು ಕೇಳಿದೆ, ಏನಪ್ಪ ಈ ಥರದಂತ ಏನಾದರೂ ಇಷ್ಟು ಜನ ಸೇರಿರೋದು ಪ್ರಪಂಚದ ಇತಿಹಾಸದಲ್ಲಿ, ಭಾರತ ಅಲ್ಲ, ಪ್ರಪಂಚದ ಇತಿಹಾಸದಲ್ಲಿ ಎಲ್ಲಾದರೂ ಇದೆಯಾ ಅಂತ. ಅಣ್ಣ ಒಂದು ನಿಮಿಷ ಅಂತೇಳಿ, ಈಗೆಲ್ಲ ನೀವು ಗೊತ್ತಿದೆಯಲ್ಲ, ಏನು ಕೇಳಿದ್ರು ಮೊದಲು ಮಗ್ಗಿ ಹೇಳಿ ಅಂದರೆ ನಾನು ಹೇಳ್ಬಿಡ್ತಾ ಇದ್ದೆ, 2 1 2 2 2 4. ಈಗ ಯಾರು ಹೇಳಲ್ಲ, ಟಕ್ಕಂತ ಮೊಬೈಲ್ಗೆ ಹೋಗ್ತಾರೆ. ಮೊಬೈಲ್ಗೆ ಹೋಗಿ ಹೇಳಿದ್ರು, ಅಣ್ಣ ಎಲ್ಲೂ ನಡೆದಿಲ್ಲ, ಇದೇ ಫಸ್ಟು ಅಂತ ಡಾಕ್ಟರ್ ಸುಧಾಕರ್ ಅವರು. ಎಲ್ಲೂ ನಡೆದೇ ಇಲ್ಲ. ಇಷ್ಟು ದೊಡ್ಡ ಜನ. ಕರ್ನಾಟಕದ ನಾವು ಇರೋರು 7 ಕೋಟಿ ಜನ ಅಷ್ಟೇ ಅಲ್ವಾ? ಒಂದು ಕಡೆ ಸೇರಿಸ್ಬಿಡಿ ನೋಡೋಣ ಏನಾಗ್ಬೋದು, ಪ್ರಳಯ ಆಗೋತಲ್ವಾ? ಒಂದು ಕಡೆ ಸೇರಿಸಿ, ನಾವು ಇಷ್ಟು ಜನ ಸೇರ್ಸೋಕ್ಕೆ ಈ ನಮ್ಮ ಆಯೋಜಕರೆಲ್ಲ ಎಷ್ಟು ಕಷ್ಟ ಬಿದ್ದಿರು, ಒಂದು ತಿಂಗಳಿಂದ ಕಷ್ಟ ಬಿದ್ದಿದ್ದಾರೆ ನನಗೆಲ್ಲ. ನನ್ನ ಕರೆಯೋಕ್ಕೆ ಒಂದು ತಿಂಗಳಿಂದ ಯೋಚನೆ ಮಾಡಿದ್ರು. ಅಲ್ಲಿ ಪುಣ್ಯಾತ್ಮರು ಯಾರೋ 40 ಕೋಟಿ ಜನ ಇನ್ನೂ ಹೋಗ್ತಾನೆ ಇದ್ದಾರೆ, ಇನ್ನೂ ಹೋಗ್ತಾನೆ ಇದ್ದಾರೆ.
ಅದನ್ನು ಮಾಡಿದಂಥ ಪುಣ್ಯಾತ್ಮರು ಇಲ್ಲಿ ಬಂದಿದ್ದಾರೆ. ಅದನ್ನು ಮಾಡಿದಂಥ ಪುಣ್ಯಾತ್ಮರು ಬಂದಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ನನ್ನ ನಮಸ್ಕಾರಗಳನ್ನು ನಾನು ತಿಳಿಸ್ತಿದ್ದೀನಿ. ಹಿಂದೆ ನಮ್ಮ ಅಜ್ಜಿ ಇದ್ದರು, ಪುಣ್ಯ ಹೆಂಗೆ ಬರುತ್ತೆ ಅಂತ ಅದನ್ನ ಹೇಳ್ತೀನಿ. ಪುಣ್ಯದ್ದು ನೆಕ್ಸ್ಟ್ ಇನ್ನೊಂದಿದೆ ಸಣ್ಣ ಒಂದು ಪುಣ್ಯ ಹೆಂಗೆ ಬರುತ್ತೆ ನಮ್ಮ ಅಜ್ಜಿ ಹೇಳ್ತಾ ಇದ್ಲು. ನಮ್ಮ ಮನೇಲಿ ಗೊತ್ತಿಲ್ಲ, ಈಗ ನಂಬಲ್ಲ ಇವ್ರು ಯಾರು ವಿಜ್ಞಾನಿಗಳು. ಅಲ್ಲಿ ಬಿದ್ದುಬಿಡೋದು ನನ್ನ ತಲೆ ಮೇಲೆ. ಅಲ್ಲಿ ಬಿದ್ದಾಗ ಸ್ನಾನ ಮಾಡು. ಸ್ನಾನ ಮಾಡಿದ್ಮೇಲೆ ಈ ಕಂಚಿಗೆ ಹೋಗಿ ಬಂದವ್ರನ್ನ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿದ್ರೆ ಕರ್ಮ ಹೋಗುತ್ತೆ ಅಂತ. ಹೋಗುತ್ತೋ ಬಿಡುತ್ತೋ ಅದು ಬೇರೆ ಪ್ರಶ್ನೆ. ನಾನು ಹೋಗಿ ಯಾರು ನಮ್ಮ ಹಳ್ಳಿಯಲ್ಲಿ ಹೋಗಿದಾರೋ ಅವ್ರನ್ನ ಪಾದಕ್ಕೆ ಹೋಗಿ ನಮಸ್ಕಾರ ಮಾಡಿಬಿಟ್ಟು ಅವ್ರ ಆಶೀರ್ವಾದ ಮಾಡ್ಕೊಂಬರೋರು, ಆ ಕರ್ಮ ಹೋಯ್ತು ಅಂತ ತಿಳ್ಕೊಂಡು. ಅದು ಬಿದ್ದಿದ್ದು ತಪ್ಪೋ ಗೊತ್ತಿಲ್ಲ, ಅದು ತಪ್ಪೋ ಸರಿನೋ ಆಮೇಲೆ ಚರ್ಚೆ ಮಾಡೋಣ. ಹಾಗೆ ಇವತ್ತು ನಮ್ಮ ಮುಂದೆ ಆ ಒಂದು ಕುಂಭಮೇಳವನ್ನು ನಡೆಸಿದಂಥ ಪೂಜ್ಯರು ಬಂದಿರೋದ್ರಿಂದ ಅವ್ರು ನೋಡಿ ನಾವೆಲ್ಲ ಕುಂಭಮೇಳಕ್ಕೆ ಹೋಗಿ ಬಂದಷ್ಟು ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೆ. ನಮಗೆ ಪುಣ್ಯ ಮೇಳ ಅಂತ. ಕುಂಭಮೇಳಕ್ಕೆ ಹೋದರೆ ಪಾಪ ಬರುತ್ತೋ ಪುಣ್ಯ ಬರುತ್ತೋ ಅದು ಬೇರೆ ಪ್ರಶ್ನೆ ಅಲ್ವಾ? ಕುಂಭಮೇಳಕ್ಕೆ ಹೋಗಿ ಏನು ಪಾಪ ಓಡುತ್ತಾ? ನಾನಿವಾಗ ಯಾವುದೋ ಒಂದು ಭೋಜನ ಶಾಲೆಗೆ ಹೋಗ್ತೀನಿ, ನಾನು ಯಾವುದೋ ಒಂದು ಅಡುಗೆ ನಮ್ಮ ಮನೆಯಲ್ಲಿರೋ ಡೈನಿಂಗ್ ಹಾಲ್ಗೆ ಹೋಗ್ತೀನಿ. ಡೈನಿಂಗ್ ಹಾಲ್ಗೆ ಹೋಗಿ ಹೊಟ್ಟೆ ತುಂಬಿಸ್ಕೊಳೋದು ಬಿಡೋದು ನನಗೆ ಸಂಬಂಧಪಟ್ಟಿದ್ದು ಅಲ್ವಾ? ಹಸ್ದಿದ್ರೆ ಹೊಟ್ಟೆ ತುಂಬಿಸ್ಕೊಂತೀನಿ, ಹಸಿಲಿಲ್ಲ ಅಂದರೆ ಇಲ್ಲ. ಪಾಪ ಪುಣ್ಯ ಏನಿದೆಯಲ್ಲ, ಭಗವದ್ಗೀತೆಯಲ್ಲಿ ಒಂದು ಪದ ಹೇಳಿದ್ದಾರೆ ಪಾಪ ಪುಣ್ಯದ ಮೇಲೆ. 3 ದಿನದ ಸಂತೆ, ಈ 3 ದಿನದ ಸಂತೆಯಲ್ಲಿ ನಾವು ಬಂದಿರೋ ಅಂಥದ್ದು ಕರ್ಮವನ್ನು ಕಳೆದುಕೊಂಡು ಪುಣ್ಯವನ್ನು ಸಂಪಾದನೆ ಮಾಡೋಕ್ಕೋಸ್ಕರ ಬಂದಿರೋದು ಈ 3 ದಿನದ ಸಂತೆಯಲ್ಲಿ. ನಾವು ಬಂದಿರೋದೆಲ್ಲ ಅಷ್ಟಕ್ಕೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರೋದು. ಅದರಿಂದ ನಾವು ಅರ್ಥ ಮಾಡ್ಕೊಬೇಕಾಗಿರೋದು, ಇವತ್ತು ನಾವು ಕಾಲಭೈರವೇಶ್ವರನ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ನಮಸ್ಕಾರ ಮಾಡಿದ್ರಿ. ಪ್ರತಿಯೊಬ್ಬರೂ ಕೂಡ ಒಂದು ಶಿಲೆ ಇರ್ತದೆ, ಶಿಲೆ ಕಲ್ಲು. ಒಂದು ಬಾರಿ ಕಲ್ಲಿದೆಯಲ್ಲ, ಕಲ್ಲು ಆ ಗುಡಿ ಒಳಗಡೆ ಹೋದ್ಮೇಲೆ ಅದು ಪರಮಾತ್ಮ ಆಗೋತತೆ. ಒಂದು ಕಲ್ಲು ಆಚೆ ಕಡೆ ಕಲ್ಲದು, ಆ ಗುಡಿ ಒಳಗಡೆ ಹೋದ್ಮೇಲೆ ಅದು ಪರಮಾತ್ಮ ಆಗ್ತತೆ. ನಾವು ದಿನಾ ಹೋಗ್ತೀರಿ, ವಾಪಸ್ ಬರಬೇಕಾದ್ರೆ ಕಲ್ಲಾಗಿ ಬರ್ತೀರಿ ನಾವು. ಇದೇ ವ್ಯತ್ಯಾಸ ನಮ್ಮದು. ನಾವು ನಮ್ಮ ಹೃದಯವನ್ನು, ದೇವರು ಇದಾನಲ್ಲ, ದೇವರು ಎಲ್ಲಿದ್ದಾನೆ?
ದೇವರೆಲ್ಲಿದ್ದಾನೆ? ಕೆಲವರು ಹೇಳ್ತಾರೆ ದೇವರು ನಿನ್ನ ಜೊತೆನೇ ಇದ್ದಾನೆ ಅಂತ. ನನ್ನ ಜೊತೆ ಇಲ್ಲ ದೇವರು. ಕೆಲವರು ಹೇಳ್ತಾರೆ ದೇವರು ನಿನ್ನ ಆತ್ಮದಲ್ಲಿದ್ದಾನೆ ಅಂತ ಹೇಳ್ತಾರೆ. ಎಲ್ಲಿ ಆತ್ಮ? ನನ್ನ ಆತ್ಮದಲ್ಲೂ ದೇವರಿಲ್ಲ. ದೇವರು ಎಲ್ಲಿದ್ದಾನೆ ಅಂದರೆ ದೇವರು ನಮ್ಮ ಪ್ರಯತ್ನದಲ್ಲಿದ್ದಾನೆ. ನಮ್ಮ ಪ್ರಯತ್ನ ಇದೆಯಲ್ಲ, ಅಲ್ಲೇ ದೇವರು ನಮ್ಮ ಜೊತೆ ಇರೋದು. ನಾವು ಮಾಡೋ ಕೆಲಸದಲ್ಲಿ ನಮ್ಮ ಜೊತೆ ದೇವರು ಇರ್ತಾನೆ. ನಾವು ಪ್ರತಿಯೊಂದು ಮಾಡುವಂಥ ಒಳ್ಳೆಯ ಕೆಲಸದಲ್ಲಿ ದೇವರು ನಮ್ಮ ಜೊತೆ ಸದಾ ಇರ್ತಾನೆ. ಇದನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತು ಪರಮ ಪೂಜ್ಯ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಈ ವಿಜ್ಞಾನ ಮೇಳ ನಡೀತಾ ಇರೋದು ಸಂತೋಷ. ಧರ್ಮ ಮಾರ್ಗದಲ್ಲಿ ವಿಜ್ಞಾನ ನಡೆದರೆ ಜನತೆಗೆ ಒಳ್ಳೆಯದಾಗುತ್ತೆ. ಅಧರ್ಮ ಮಾರ್ಗದಲ್ಲಿ ವಿಜ್ಞಾನ ಹೋದರೆ ಅಧರ್ಮ ಆಗುತ್ತೆ. ಆದ್ದರಿಂದ ಮಠದ ಒಂದು ಆಶೀರ್ವಾದದಿಂದ ಈ ನಡೀತಾ ಇರುವಂಥ ಈ ಸಮಾರಂಭಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೀರಿ. ಪರಮ ಪೂಜ್ಯ ಸ್ವಾಮೀಜಿಗಳು ಕೂಡ ಆಶೀರ್ವಾದ ಮಾಡೋರಿದ್ದಾರೆ. ಅವರೆಲ್ಲರಿಗೂ, ಯಾಕಂದರೆ ನಾವು ಕಳೆಯುವಂಥ ಸಮಯ ಏನಿದೆ ಸತ್ಸಂಗದಲ್ಲಿ, ಸ್ವಾಮಿ ಕೊನೆಯಲ್ಲಿ ನನ್ನ ಮಾತು ಸ್ವಾಮಿ ವಿವೇಕಾನಂದ ಹೇಳಿದ್ರು. ಏನಂತ ಹೇಳಿದ್ರೆ, ನಿನ್ನ ಸ್ನೇಹಿತ ಯಾರು ಅಂತ ಹೇಳು, ನಿನ್ನ ಗುಣ ಏನು ಅಂತ ನಾನು ಹೇಳ್ಬಿಡ್ತೀನಿ ಅಂತ ಹೇಳಿದರು ಕನ್ನಡದಲ್ಲಿ. ಹಾಗೆ ನಾವು ಸೇರುವಂಥ ಜೊತೆ ಇವತ್ತು ಗುರುಗಳ ಜೊತೆ ಸೇರಿದ್ದೀರಿ. ಒಳ್ಳೆಯವರು ಇಲ್ಲಿ ಬಂದಿರೋರೆಲ್ಲ ದೇವರು ಅಂತ ಹೇಳಿ ಬಂದಿರೋರು. ನಾವು ದೇವಸ್ಥಾನಕ್ಕೆ ಬಂದಿದ್ದೀರಿ, ದೇವರ ದರ್ಶನಕ್ಕೆ ಬಂದಿದ್ದೀರಿ ಅಂತ. ಅದರಿಂದ ನೀವೆಲ್ಲರೂ ಒಳ್ಳೆಯರೇ. ಇಲ್ಲಿಂದ ನಾವು ಹೋಗ್ಬೇಕಾದ್ರೆ ನಾವು ಪುಣ್ಯವನ್ನು, ಕರ್ಮವನ್ನು ಕಳೆದು ಪುಣ್ಯವನ್ನು ತೆಗೆದುಕೊಂಡು ಹೋಗೋಣ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಭಕ್ತಿ, ವಿರಕ್ತಿ, ಸರ್ವಶಕ್ತಿಯ ವಿಚಾರವಾಗಿ.